ಇಲ್ಲಿ ಈ ಕವನದಲ್ಲಿ ಪರಿಸರವನ್ನು ನಾಶ ಮಾಡಿ ನಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವಂತಹ ಜನರಿಗೆ ಈ ಕವನವು ಬಹಳ ಮಾರ್ಮಿಕವಾಗಿ ಇದೆ. ಈ ಕವನವನ್ನು ನಾನು ದಾರ್ಶನಿಕವಾಗಿ ವಿಡಿಯೋ ಮಾಡಿದ್ದೇನೆ, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಮಳೆ ಬಂದಿಲ್ಲ ಅಂತ ಬೈಬೇಡಿ ನೀವು, ಸುತ್ತಮುತ್ತ ಗಿಡ ಮರ ಉಳಿಸಿದ್ದೀರ ತಾವು. ಬೆಂಗಳೂರಲ್ಲಿ 40 ಡಿಗ್ರಿ ಬಿಸಿಲು, ಆಚೆ ಹೋದ್ರೆ ನಮ್ಮ ಕೈ ಕಾಲು ಆಫು ಬಾಯ್ಲು. ಊರ್ ತುಂಬಾ ಇದ್ದ ಮರ ಒಟ್ಟೊಟ್ಟಿಗೆ ಕಡಿದು ಹಾಕಿ ಪರಿಸರ ನಾಶ ಮಾಡಿಲ್ವಾ? ಎಲ್ಲ ಬಿಸಿ ಗುಂಡಂತ ಮಾಡಿಲ್ವಾ? ವಾರಕ್ಕೆ ಒಂದು ದಿನ ಒಂದ್ ಕ್ವಾಟ್ರು ಕಮ್ಮಿ ಕುಡ್ದು ಒಂದ್ ಮರ ಬೆಳೆಸೋಕಾಗಲ್ವಾ? ಕುಡ್ದ ಅದ್ರ ಕೆಳಗೆ ಮಲ್ಕೋಬೋದಲ್ವಾ? ನಾವು ಮರ ಬೆಳೆಸಬೇಕು, ಪರಿಸರ ಉಳಿಸಬೇಕು. ಸೆಕೆ ತಡೆಯೋಕಾಗ್ತಾ ಇಲ್ಲ, ಆಗ್ತಾ ಇಲ್ಲ, ಇಲ್ಲ, ಇಲ್ಲ.
ಇಲ್ಲ.